ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ದೊಡ್ಡ ಒಂದು ಸೆಲೆಬ್ರೇಷನ್ ಜೋರಾಗಿದೆ. ಸೊ ಈ ಒಂದು ನಡುವೆ ಕೂಡ ಸೆಲೆಬ್ರಿಟಿಗಳಿಗೂ ಭಾಳ ಖುಷಿಯಾಗಿದ್ದಾರೆ, ಯಾರು ಗೆಲ್ಬೋದು ಅಂತ. ಇಂಥದ್ರಲ್ಲಿ ಸ್ಪರ್ಧಿಗಳು ಭಾಳ ರೆಡಿ ಆಗ್ತಾ ಇದ್ದಾರೆ ಫಿನಾಲೆ ವೀಕ್ಗೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಅನುಶ್ರೀ ಅವರು ಕಿಚ್ಚ ಸುದೀಪ್ ಅವರಿಗೆ ಕಾಲ್ ಮಾಡಿದ್ದಾರೆ. ಯಾಕೆ ಕಾಲ್ ಮಾಡಿದ್ರು, ಯಾವ ವಿಚಾರಕ್ಕೆ ಕಾಲ್ ಮಾಡಿದ್ರು, ಸೊ ಇವರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋ ನೋಡ್ಕೊಂಡ್ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಕ್ಯೂರಿಯಾಸಿಟಿ ಸ್ಪರ್ಧಿಗಳಿಗೆ ಹಾಗೂ ವೀಕ್ಷಕರಿಗೂ ಕೂಡ ಸೆಲೆಬ್ರಿಟಿ ಕೂಡ ಇರುತ್ತೆ. ಯಾಕೆಂದರೆ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ಅನ್ನೋದು ಒಂದು ಕಡೆ ವೀಕ್ಷಕರಿಗೆ ಸೆಲೆಬ್ರಿಟಿಗಳಿಗೆ ಇದ್ದರೆ, ಬಿಗ್ ಬಾಸ್ ವಿನ್ನರ್ ನಾನೇ ಆಗಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಕೂಡ ಇರುವ ಆಸೆ ಕೂಡ ಇರುತ್ತೆ. ಸದ್ಯ ಇವೆಲ್ಲವರ ನಡುವೆ ಸೆಲೆಬ್ರಿಟಿಗಳು ಕೂಡ ಹಾಗೆ ಫ್ಯಾನ್ಸ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಕೆಲವೊಂದು ಇಷ್ಟವಾದ ಸ್ಪರ್ಧಿಗಳಿಗೆ. ಇದರ ಬೆನ್ನಲ್ಲೇ ಇವತ್ತು ಖ್ಯಾತ ಆ್ಯಂಕರಿಂಗ್ ಆಗಿರುವಂತಹ ಅನುಶ್ರೀ ಅವರು ಸದ್ಯ ಕಿಚ್ಚ ಸುದೀಪ್ ಅವರಿಗೆ ಕಾಲ್ ಮಾಡಿದ್ದಾರೆ. ಸೊ ಯಾವ ವಿಚಾರಕ್ಕೆ ಅಂದರೆ, ಸರ್ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ನಿಮ್ಮ ಪ್ರಕಾರ ಅನ್ನುವಂಥ ಒಂದು ಸುಳಿವು ಈಗ ಗೊತ್ತಿರುತ್ತೆ ಸ್ಪರ್ಧಿಗಳಿಗೆ. ಯಾವ ರೀತಿ ಆಟ ಆಡ್ತಾರೆ ಅನ್ನೋದು ಕಿಚ್ಚ ಸುದೀಪ್ ಅವರಿಗೆ ಗೊತ್ತಿರ್ತದೆ. ಸೊ ಕೆಲವೊಂದಿಷ್ಟು ಕ್ಲೂಗಳು ಬಿಚ್ಕೊಟ್ರ ಅನ್ನುವಂಥದ್ದು. ಸದ್ಯ ಗಿಲ್ಲಿ ನಟ ಗೆಲ್ತಾರೆ ಅನ್ನೋದನ್ನ ಅನುಶ್ರೀ ಅವರಿಗೆ ಕಿಚ್ಚ ಸುದೀಪ್ ಅವರು ಹೇಳಿರುವಂಥದ್ದು ಮೂಲಗಳ ಪ್ರಕಾರ ತಿಳಿದು ಬಂದಿರುವ ವೀಕ್ಷಕರೇ. ಸದ್ಯ ಫ್ಯಾನ್ಸ್ ಕೂಡ ಗಿಲ್ಲಿ ನಟ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದರ ನಡುವೆ ಇವತ್ತು ಕಿಚ್ಚ ಸುದೀಪ್ ಅವರು ಅನುಶ್ರೀ ಅವರು ಕಾಲ್ ಮಾಡಿ ಮಾತನಾಡಿದ್ದಾರೆ. ಸದ್ಯ ಗಿಲ್ಲಿ ನಟ ಗೆಲ್ತಾರೆ ಅನ್ನೋ ವಿಚಾರ ಕೇಳಿ ಫ್ಯಾನ್ಸ್ ಕೂಡ ಖುಷಿಯಾಗಿರುವಂಥದ್ದು. ಸದ್ಯ ಈ ಫ್ಯಾನ್ಸ್ಗಳು ಗಿಲ್ಲಿ ನಟನಿಗಾಗಿ ಏನೇನೇನೋ ಪ್ರಚಾರದ ಒಂದು ಆಸೆಯನ್ನು ಮಾಡ್ಕೊಂಡಿದ್ದಾರೆ. ಬ್ಯಾನರ್ ಹೊಡೆಯೋದಾಗಿರ್ಬೋದು, ಸೊ ಪೂಜೆ ವ್ರತ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಉಚಿತ ಸೇವೆಗಳನ್ನು ಕೂಡ ಮಾಡ್ತಾ ಇದ್ದಾರೆ ಗಿಲ್ಲಿ ವಿನ್ನರ್ ಆಗುವ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕೆ ಅಂದರೆ ಹಳ್ಳಿ ಹುಡುಗ ಬೆಳಿಬೇಕು ಅನ್ನೋದೇ ಒಂದು ಆಸೆ, ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿರುವಂಥದ್ದು. ಸದ್ಯ ಮೇಲ್ನೋಟಕ್ಕೆ ಇವೆಲ್ಲವನ್ನ ನೋಡಿದರೆ ಗಿಲ್ಲಿ ನಟ ಪಕ್ಕ ಗೆಲ್ಲೋದು ಫಿಕ್ಸ್ ಅನ್ನೋದು ಕಾಣ್ಬೋದು. ಸದ್ಯ ಖ್ಯಾತ ಆ್ಯಂಕರಿಂಗ್ ಕೂಡ ಗಿಲ್ಲಿ ನಟ ಪರವಾಗಿ ಪ್ರಚಾರವನ್ನು ಮಾಡಿದರು. ಸೊ ಗಿಲ್ಲಿ ನಟನಿಗೆ ಸಪೋರ್ಟ್ ಮಾಡಿ ಅಂತ. ಸೊ ಇದರ ಬೆನ್ನಲ್ಲೇ ಫಿನಾಲೆ ಇನ್ನೊಂದು ನಾಳೆ ಇರುವ ವಿಚಾರವಾಗಿ ಇವತ್ತು ಫಿನಾಲೆ ಇರುವ ಒಂದು ಹಿನ್ನೆಲೆಯಲ್ಲಿ ಗಿಲ್ಲಿ ನಟ ಗೆಲ್ತಾನ, ಯಾರು ಗೆಲ್ಬೋದು ಅನ್ನೋದ ವಿಚಾರದ ಬಗ್ಗೆ ಕಿಚ್ಚ ಸುದೀಪ್ ಹಾಗೂ ಅನುಶ್ರೀ ಅವರು ಮಾತನಾಡಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇಡೋಣ ಮುಗಿಸ್ತಾ ಇದ್ದೀನಿ. Thank you.